ನಿವೃತ್ತ I A S ಅಧಿಕಾರಿ, ನಟ, ರಾಜಕಾರಣಿಯಾಗಿ ಬಡತನದಲ್ಲಿ ಹುಟ್ಟು ಸಾಕಷ್ಟು ಸಾಧನೆ ಮಾಡಿ ಎಷ್ಟೋ ಜನಕ್ಕೆ ಸ್ಫೂರ್ತಿಯಾಗಿದ್ದ, ಎಷ್ಟೋ ಜನಕ್ಕೆ ಸಹಾಯವನ್ನು ಮಾಡಿದ್ದ ನಟ ಕೆ ಶಿವರಾಮ್ ಅವರು ಇವತ್ತು ನಮ್ಮ ಜೊತೆ ಇಲ್ಲ. ಅವರಿನ್ನು ನೆನಪು ಮಾತ್ರ. ಸೊ ಅವ್ರನ್ನ ನೆನ್ ನೋ ಅವ್ರನ್ನ ನೋಡ್ತಿದ್ದಾಗೆ, ಜೊತೆಗೆ ಅವ್ರು ನೆನಪಾಗ್ತಿದ್ದಾಗೆ ನಮಗೆ ಒಂದೇ ಸಿನಿಮಾ ನೆನಪಾಗೋದು, ಅದು ಬಾನಲ್ಲೇ ಮಧುಚಂದ್ರಕೆ. ಇಡೀ ಕನ್ನಡಿಗರು ಯಾರೂ ಕೂಡ ಆ ಸಿನಿಮಾನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಒಂದು ಸಿನಿಮಾನ ನಿರ್ದೇಶನ ಮಾಡಿದಂಥವ್ರು ನಮ್ಮ ಮಾಸ್ಟ್ರು ನಾಗತಿಹಳ್ಳಿ ಚಂದ್ರಶೇಖರ್ ಅವರು. ಅವರಿವತ್ತು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ಅಂತ ಅವ್ರನ್ನ ಮಾತಾಡ್ಸೋಣ. ಸರ್, ಯಾರು ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಬಾನಲ್ಲೇ ಮಧುಚಂದ್ರಕೆ ಸಿನಿಮಾವನ್ನು. ಇವತ್ತು ಶಿವರಾಮ್ ಅವರು ಒಬ್ಬ ಮಿನುಗುತಾರೆ ಆಗಿಬಿಟ್ಟಿದ್ದಾರೆ. ಇನ್ನು ನೆನಪು ಮಾತ್ರ ಅವರು. ಸೊ ಯಾವ ರೀತಿ ನೆನಪು ಮಾಡ್ಕೊಳ್ತೀರಾ ಸರ್ ಅವ್ರನ್ನ ಈಗ?
ಕೆ ಶಿವರಾಮ್ ಅವರು ನನಗೆ ತೊಂಬತ್ತರ ದಶಕದಲ್ಲಿ ಪರಿಚಯ. ಆಗ ಅವರು ಬೆಂಗಳೂರು ಮಹಾನಗರ ಪಾಲಿಕೆಗೆ ಆಯುಕ್ತರಾಗಿ ಬಂದಿದ್ದರು. ಒಂದು ದಿನ ನನಗೆ ಕರೆ ಬಂತು. ಅವ್ರ ಬಗ್ಗೆ ಕೇಳಿದ್ದೆ. ಅವ್ರ ಬಗ್ಗೆ ನನಗೆ ಅಭಿಮಾನ ಆಗ ಯಾಕೆ ಇತ್ತು ಅಂದರೆ, ತುಂಬ ಹಳ್ಳಿಗಾಡಿನಿಂದ, ಅತಿ ಕಡು ಬಡತನದಿಂದ ಕನ್ನಡದಲ್ಲಿ I A S ಪರೀಕ್ಷೆ ಬರೆದು ಮೇಲೆ ಬಂದಂಥ ಒಬ್ಬ ತರುಣ. ನನಗೆ ಸಾಮಾನ್ಯವಾಗಿ ಈ ಥರದ ಹಿನ್ನೆಲೆಯಿಂದ ಬಂದವ್ರ ಬಗ್ಗೆ ಒಂದು ವಿಶೇಷ ಮಮಕಾರ. ನಮಗೆಲ್ಲ ಇದ್ದ ದಾರಿ ಅದೇ ಇತ್ತು. ಕಷ್ಟದ ದಿನಗಳು ಮತ್ತು ಕಷ್ಟಗಳಿಗೆ ಹೆದರದೆ ಅದನ್ನು ಸವಾಲಾಗಿ ಸ್ವೀಕರಿಸಿ ಮುಂದೆ ಹೋಗತಕ್ಕಂಥ ಗುಣ ಅವ್ರಿಗಿತ್ತು. ಹಾಗಾಗಿ ಒಂದು ಅಭಿಮಾನ ಇತ್ತು. ಅವರು ನನ್ನ ಬಾನಲ್ಲೇ ಮಧುಚಂದ್ರಿಕೆ ಕಾದಂಬರಿ ಎಂಬತ್ತಾರರಲ್ಲಿ ಪ್ರಕಟವಾಗಿ ಸಾಕಷ್ಟು ಜನಪ್ರಿಯತೆ ಮತ್ತು ಮರುಮುದ್ರಣಗಳನ್ನು ಕಂಡಿತ್ತು. ಅದನ್ನು ನಾನೇ ನಿರ್ದೇಶನ ಮಾಡಬೇಕು ಅನ್ನೋ ಆಸೆಯಿಂದ ನಾನು ಇಟ್ಕೊಂಡಿದ್ದೆ. ಮೊದಲನೇ ಸಿನಿಮಾ ಆಗಿತ್ತು ನಂದು, ಉಂಡು ಹೋದ ಕೊಂಡು ಹೋದ. So Banalle was my second film. So ಭೇಟಿ ಆದ್ವಿ. ಭೇಟಿ ಆದಾಗ ಅವರು ನನಗೆ ಚಿತ್ರರಂಗ ಪ್ರವೇಶ ಮಾಡಬೇಕು ಅಂತ ಅಪೇಕ್ಷೆ ವ್ಯಕ್ತಪಡಿಸಿದರು. ನಾನು ಹೇಳಿದೆ, ನೀವು ಚಿತ್ರರಂಗಕ್ಕೆ ಪ್ರವೇಶ ಮಾಡಬೇಕಾದ್ರೆ ಕೆಲವು ಅರ್ಹತೆಗಳು ಬೇಕಾಗತ್ತೆ. ಅರ್ಹತೆ ಅಂದರೆ ಹಣದ ಅರ್ಹತೆ ಅಲ್ಲ, ಅಥವಾ ಇನ್ಯಾವುದೋ ಸ್ಥಾನಮಾನ ಅಲ್ಲ, ಪ್ರತಿಭೆಯ ಅರ್ಹತೆ ಬೇಕಾಗತ್ತೆ ಅಂತ. ಆಗ ಅವರು ಒಂದು ಮಾತು ಹೇಳಿದರು, ನಾನು ಮಣ್ಣು, ನನ್ನನ್ನು ಯಾವ ಆಕಾರಕ್ಕೆ ನೀವು ಮಾಡ್ತೀರೋ ಆ ಆಕಾರಕ್ಕೆ ನಾನು ಶೇಪ್ ತಗೊಳ್ತೀನಿ, ನೀವು ಯಾವ ರೀತಿಯಲ್ಲಿ ನನ್ನನ್ನು ಪರೀಕ್ಷೆ ಕೊಟ್ಟರೂ ಪರವಾಗಿಲ್ಲ, ನಾನು ಅದರಲ್ಲಿ ಪಾಸ್ ಆಗ್ತೀನಿ ಅಂತ ಹೇಳಿ ಉತ್ಸಾಹದಿಂದ ಬಂದರು. ಯಾಕಂದರೆ ಹೊಸ ಕಲಾವಿದರು ಆ ಚಿತ್ರಕ್ಕೆ ಬೇಕಾಗಿತ್ತು. ಆ ಚಿತ್ರದ ನಾಯಕ ಖಳನಾಯಕ ಒಂದು ರೀತಿಯಲ್ಲಿ. ಸೊ ಹಾಗಾಗಿ ಪ್ರಸಿದ್ಧರಾದ ತಾರೆಗಳು ಅಭಿನಯಿಸೋ ಸಾಧ್ಯ ಇರ್ತಿರಲಿಲ್ಲ. ಮತ್ತು ಹೊಸಬರು ಆಗಿದ್ದರೆ ಅದಕ್ಕೊಬ್ಬರು ನಿರ್ಮಾಪಕರ ಅವಶ್ಯಕತೆ ಬಹಳ ಇರ್ತಾಯಿತ್ತು. ಈ ಹೊತ್ತಿನಲ್ಲಿ ಶಿವರಾಮ್ ಅವರು ತಮ್ಮ ಪ್ರಥಮ ಚಿತ್ರಕ್ಕೆ ಬಹಳ ಶ್ರದ್ಧೆಯಿಂದ ಬಂದು ಪಾಲ್ಗೊಂಡರು.
ಅವರಿಗೆ ನಿರ್ಮಾಪಕರು ಒಬ್ಬರು ಸಿಕ್ಕಿದರು. ನಾವು ಆ ಚಿತ್ರ ಮಾಡಿದ್ವಿ. ಆ ಚಿತ್ರದಲ್ಲಿ ವಿಶೇಷವಾದದ್ದು ಏನು ಅಂತಂದರೆ, ಇಡೀ ಚಿತ್ರದ ಗೆಲುವಿಗೆ ಮುಕ್ತ ಕಂಠದಿಂದ ಹೊಗಳ್ಕೊಳ್ಳೋದು ಕಥೆ ಮಾತ್ರ ಅಲ್ಲ, ಕಥೆ ಚೆನ್ನಾಗಿತ್ತು, ನಿಜವಾದಂಥ ಘಟನೆ ಅದು. ಪೊಲೀಸ್ ಇಲಾಖೆಯಲ್ಲಿ ನಡೆದದ್ದರ ಬಗ್ಗೆ ನನ್ನ ಮಿತ್ರರಾದ ಜೆ ಬಿ ರಂಗಸ್ವಾಮಿ ಅವರು ಗಮನ ಸೆಳೆದು ಈ ಕಾದಂಬರಿಯನ್ನು, ಕಥೆಯನ್ನು ಹೇಳಿದರು. ನಾನು ಹೋಗಿ ಹಿಮಾಲಯದಲ್ಲಿ ಕುಳಿತು ಆ ಕಾದಂಬರಿಯನ್ನು ಬರೆದಿದ್ದೆ. ಆದರೆ ಶಿವರಾಮ್ ಅವರು ಆ ಕಥೆಯಲ್ಲಿ ಒಂದು ಒಂದು ಆರಂಭದಲ್ಲೇ ಎಂಟ್ರಿ ಅವ್ರದ್ದು ಮೊದಲ ಚಿತ್ರ, ಅದರಲ್ಲಿ ಒಂದು ಒಂದು ರೀತಿಯ ನಾಯಕ ಪ್ರತಿನಾಯಕ ಎರಡೂ ಅವನೇ. ಅವನ ಮಾನಸಿಕ ತುಮುಲುಗಳನ್ನೆಲ್ಲ ಅಭಿನಯಿಸುವಂಥ ಒಂದು ಅತ್ಯುತ್ತಮ ಅವಕಾಶ. ಈ ಸಂದರ್ಭದಲ್ಲಿ ನಮಗೆ ನೆರವಾದವರು ಹಂಸಲೇಖ ಅವರು. ಇಡೀ ಚಿತ್ರದ ಒಂದು ಮ್ಯೂಸಿಕಲ್ ಆಲ್ಬಮ್ ಇದೆಯಲ್ಲ, ಅದು ತುಂಬ ಸಕ್ಸಸ್ ಆಯಿತು, ತುಂಬ ಸಕ್ಸಸ್ ಆಯಿತು. ಶಿವರಾಮ್ ಅವರಿಗೆ ಆಗಲೇ ಒಂದು ಅಭಿಮಾನಿಗಳ ದಂಡಿತ್ತು. ಯಾಕಂದರೆ ಅವರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕೆಲಸ ಮಾಡಿ ಸಾಕಷ್ಟು ಜನಪ್ರಿಯತೆ, ಜನಪರ ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲ ಕಡೆ ಒಂದು ಅಭಿಮಾನಿಗಳ ಬಳಗ ಇತ್ತು. ಹೀಗಾಗಿ ಚಿತ್ರ ಹಲವು ಕೇಂದ್ರಗಳಲ್ಲಿ ಶತದಿನೋತ್ಸವ ಆಚರಿಸ್ತು. ಆ ಹೊತ್ತಲ್ಲಿ ಸಿನಿಮಾ ಮಾಡುವಾಗ ನಾನು ಸ್ವಲ್ಪ ಅವ್ರ ಜೊತೆಗೆ ಕಟುವಾಗಿ ನಡ್ಕೊಳ್ತಿದ್ದೆ. ಯಾಕೆಂದರೆ ಆರ ಮೊದಲ ಚಿತ್ರ, ನೀವು ಅಧಿಕಾರಿಯಾಗಿರಬಾರ್ದು, ನಟರಾಗಿರಬೇಕು, ಅಧಿಕಾರಿ ಕಚೇರಿಯಲ್ಲಿ ತೆರೆಯ ಮುಂದೆ ಬರುವಾಗ ನೀವು ನಟರಾಗಿರ್ಬೇಕಂತಕ್ಕಂಥ ವಿಷಯದಲ್ಲಿ ನನ್ನಲ್ಲಿ ಅವ್ರಿಗೂ ಸ್ವಲ್ಪ ಭಿನ್ನತೆ ಬರ್ತಿತ್ತು. ಆದರೆ ಒಟ್ಟಾರೆಯಾಗಿ ಅವರು ಆ ಚಿತ್ರದಲ್ಲಿ ನಾಯಕ ನಟನಾಗಿ ಕಷ್ಟಪಟ್ಟು ಅವರ ಕೆಲಸ ಕಾರ್ಯಗಳ ನಡುವೆಯೂ ಕೂಡ ಬಿಡುವು ಮಾಡಿಕೊಂಡು ಅಭಿನಯಿಸಿದರು. ಹೀಗಾಗಿ ಬಾ.